ವಕ್ಫ್ ಕಾಯ್ದೆಗೆ ತಿದ್ದುಪಡಿ ಮಾಡಿದ್ದನ್ನು ವಿರೋಧಿಸಿ ಕಲಬುರಗಿಯಲ್ಲಿ ಮುಸ್ಲಿಂ ಸಂಘಟನೆಗಳಿಂದ ಪ್ರತಿಭಟನೆ ಮುಂದುವರೆದಿದೆ. ನಗರದ ಜಗತ್ ವೃತ್ತದಲ್ಲಿ ಗುಲ್ಬರ್ಗಾ ಯೂತ್ ಫೆಡರೇಷನ್ ಸಂಘಟನೆ ವತಿಯಿಂದ ಬೃಹತ್ ಪ್ರತಿಭಟನೆ ಮತ್ತು ಧರಣಿ ಸತ್ಯಾಗ್ರಹ ನಡೆಸಿವೆ. ಕೇಂದ್ರದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದಾಗಿನಿಂದ ಮುಸ್ಲಿಂ ವಿರೋಧಿ ಕಾಯ್ದೆ ಕಾನೂನುಗಳನ್ನು ಜಾರಿ ತರುವ ಮೂಲಕ ಮುಸ್ಲಿಮರ ಮೇಲೆ ಸವಾರಿ ಮಾಡಲು ಹೊರಟಿದ್ದು, ಇದೀಗ ವಕ್ಫ್ ಕಾಯ್ದೆ ತಿದ್ದುಪಡಿ ಮಾಡುವ ಮೂಲಕ ಆಸ್ತಿಪಾಸ್ತಿಗಳನ್ನ ತನ್ನ ಸುಪರ್ದಿಗೆ ಪಡೆಯುವ ಹುನ್ನಾರ ಮಾಡ್ತಾ ಇದೆ ಅಂತ ಪ್ರತಿಭಟನಾಕಾರರು ಕಿಡಿಕಾರಿದರು.
आवाज दो, हम वक्फ बचाने निकले हैं, दस्तूर बचाने निकले हैं, हम वक्फ बचाने निकले हैं, दस्तूर बचाने निकले हैं। शाही नहीं चलेगी, नहीं चलेगी, नहीं चलेगी, अरे नहीं चलेगी, नहीं चलेगी।
ಇಂದು ನಾವು ಯೂತ್ ಫೆಡರೇಷನ್ ಆಫ್ ಗುಲ್ಬರ್ಗಾ ವತಿಯಿಂದ ಜಗತ್ ವೃತ್ತದಲ್ಲಿ ಏನು ಧರಣಿ ಮತ್ತು ಪ್ರೊಟೆಸ್ಟನ್ನು ಹಮ್ಮಿಕೊಂಡಿದ್ದೇವೆ.
मोहसिन अहमद साहब का इस्तकबाल करता हूँ। बिला ताख़ीर मैं जनाब मोहसिन अहमद साहब डिस्ट्रिक्ट प्रेसिडेंट से गुजारिश करता हूँ।
ಈ ಧರಣಿಯ ಉದ್ದೇಶ ಅಂತ ಹೇಳಿದರೆ, ಯಾವ ರೀತಿ ಏನು ಬಿ ಜೆ ಪಿ ಮೋದಿ ಸರ್ಕಾರ ಏನು ನಮ್ಮ ನಮ್ಮ ಮೇಲೆ ದಿನನಿತ್ಯ ಮುಸಲ್ಮಾನರ ಮೇಲೆ, ದಲಿತರ ಮೇಲೆ, ಕ್ರಿಶ್ಚಿಯನ್ಗಳ ಮೇಲೆ ದಿನನಿತ್ಯ ದೌರ್ಜನ್ಯಗಳನ್ನು ಮತ್ತು ದಮನಿತ ನೀತಿಗಳನ್ನು ತಗೊಂಡು ಬರ್ತಾ ಇದೆ. ಈ ವಕ್ಫ್ ಆ್ಯಕ್ಟ್ ಇದು ಒಂದು ದಮನಿತ ರೀತಿ. ಯಾಕೆಂದರೆ ನಮ್ಮ ಕಾನ್ಸ್ಟಿಟ್ಯೂಷನ್ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರ್ ಬರೆದಂಥ ಸಂವಿಧಾನ ಅಂತ ಹೇಳಿದರೆ ಅದರಲ್ಲಿ ಆರ್ಟಿಕಲ್ ನಂಬರ್ ಫೋರ್ಟೀನ್ನಿಂದ ಆರ್ಟಿಕಲ್ ನಂಬರ್ ಟ್ವೆಂಟಿ ಏಯ್ಟ್ ಅವರವರೆಗೆ ನಮಗೆ ರಿಲಿಜಿಯಸ್ ಫ್ರೀಡಮ್ ಎಲ್ಲ ಫ್ರೀಡಮನ್ನು ಕೊಟ್ಟಿದೆ. ಆದರೆ ಈ ಸರ್ಕಾರ ಆ ವಕ್ಫ್ ಅಮೆಂಡ್ಮೆಂಟ್ ತಗೊಂಡು ಬಂದು ನಮ್ಮ ಮಸೀದಿಗಳ ಮೇಲೆ, ನಮ್ಮ ಖಬ್ರಿಸ್ತಾನ್ಗಳ ಮೇಲೆ ಮತ್ತು ನಮ್ಮ ಡೊನೇಟ್ ಮಾಡಿರುವಂತಹ ಬಡ ಮಕ್ಕಳ ಸಲುವಾಗಿ, ಬಡು ಬಡ ಯುವಕರ ಸಲುವಾಗಿ ಏನು ವಕ್ಫ್ ಅಮೆಂಡ್ಮೆಂಟ್, ವಕ್ಫ್ ಪ್ರಾಪರ್ಟಿ ಏನಿದೆ ಅದು ಕಸ್ಕೊಂಡು ಈ ಅಂಬಾನಿ, ಅಡಾನಿಯಂತಹ ಕಾರ್ಪೊರೇಟ್ ಏನು ಕಂಪನೀಸ್ಗಳ ಮೇಲೆ ಅವರ ಮೇ ಅವರಿಗೆ ಕೊಡೋದಂತ ಈ ಸರ್ಕಾರ ಮಾಡ್ತಾ ಇದೆ. ಅದಕ್ಕಾಗಿ ನಾವು ಯೂತ್ ಫೆಡರೇಷನ್ ವತಿಯಿಂದ ಈ ಸರ್ಕಾರಕ್ಕೆ ಏನು ಡಿಮಾಂಡ್ ಮಾಡೋದನ್ನ ಹೇಳಿದ್ರೆ, ಇದು ವಕ್ಫ್ ಅಮೆಂಡ್ಮೆಂಟ್ ಆ್ಯಕ್ಟ್ ಏನಿದೆ ಇದಕ್ಕೆ ಹಿಂಪಡಿಬೇಕು. ಈ ಸರ್ಕಾರ ಇಮ್ಮಿಡಿಯೇಟ್ ಆಗಿ ಇದಕ್ಕೆ ಹಿಂಪಡೆದು ನಮಗೆ ನ್ಯಾಯ ಕೊಡಬೇಕು ಅಂತ ಸಂವಿಧಾನಬದ್ಧವಾಗಿ ನಾವು ಈಗ ಡೆಮೊಕ್ರೆಟಿಕ್ ಏನು ಪ್ರೊಟೆಸ್ಟ್ ಮಾಡ್ತಾ ಇದ್ದೇವೆ.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈ ಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಿಸಾಟಿಯಲ್ಲಿದೆ ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.